ಎಷ್ಟಣ್ಣ ರೇಟ್ ಇವು?
ಇದು ಅರವತ್ತ ಐದು.
ಅರವತ್ತೈದು ಸಾವಿರ ಹೇಳ್ತವ್ರೆ ಯಜಮಾನ್ರು. ಅವ್ರ ಮುಖ ತೋರಿಸ್ತೀನಿ, ಅದು ಹತ್ತು ಕಡೆ ತಿರ್ಸ್ಕೊಂಡ್ಬಿಟ್ಟಿದೆ. ಅರವತ್ತೈದು ಸಾವಿರ. ನಿಮ್ಮದು ಸಮಯ?
ನಮ್ದು ಇಪ್ಪತ್ನಾಲ್ಕು ಸಾವಿರ.
ಇಪ್ಪತ್ತು ಎರಡಲ್ಲೂ ಇಪ್ಪತ್ನಾಲ್ಕು ಸಾವಿರ.
ಎರಡಲ್ಲು.
ಮಾತಾಡ ಮಾತಾಡ ಮಾತಾಡ. ಹಾಂ, ನಿಮ್ಮದು ಕ್ಯಾರೆಟ್
नहीं ले ले
ले क्या रेट में ಮಾಲೂಮ್ ನೈ.
क्या मालूम नहीं.
ಅಣ್ಣ ನಿಮ್ಮವ್ವ ಏನು ರೇಟ್ ಅಣ್ಣ?
ತಲೆ ಮೂವತ್ತು ಸಾವಿರ ಹೇಳ್ತಾ ಇದ್ದೀವಿ.
ಮೂವತ್ತು ಸಾವಿರ ತಲೆ. ಅಣ್ಣ ಏನು ರೇಟ್ ಅಣ್ಣ ಇದು ಬಿಳೋದು?
ಯಾವ್ದಿದ? ಅರವತ್ತೈದು.
ಅರವತ್ತೈದು ಸಾವಿರ. ಇದು
ಅದು ಐವತ್ತೈದು.
ಸ್ವಲ್ಪ ಮಖ ತೋರ್ಸೋಣ. ಎಷ್ಟಂದ್ರೆ ಅದು?
ಅರವತ್ತೈದು.
ಅರವತ್ತೈದು. ಇದು ಕರೆಯೋದು ನಿಮ್ಮ?
ತಗೊಳ್ಳಿ.
ಹಾಂ, ಹೌದಾ? ಅರವತ್ತೆಂಟು ಸಾವಿರ ಹೇಳ್ತವ್ರೆ ಯಜಮಾನರು. ಲಾಸ್ಟ್ ರೇಟ್ ಏನು ಬಿಡ್ತೀಯ ಅಣ್ಣ?
ಒಂದು ಎರಡು ಸಾವಿರ ಕಮ್ಮಿ.
ಒಂದೆರಡು ಸಾವಿರ ಹೆಚ್ಚು ಕಮ್ಮಿ ಬಿಡ್ತೀವಿ. ಅಣ್ಣ ಹೆಂಗೆ ಜೊತೆ?
ಯಾವ್ದಣ್ಣ? ಎಂಟ್ನೂರು ರೂಪಾಯಿ ಅಣ್ಣ.
ಹಾಂ, ಎಂಟುನೂರು ರೂಪಾಯಿ.
ಎಂಟ್ನೂರು.
ತೂಕ ನೋಡ್ತಾರೆ ನೋಡಿ, ಎರಡು ಕೆ ಜಿ ಏಳ್ನೂರು ಗ್ರಾಮು. ಹೋಳು.
ಕೋಳಿ ಸಂತೆ.
Black colour.
ಇದೇನು ರೇಟು?
ಸರ್ ಹೇಳಿ ಸರ್, ಹತ್ತು ಸಾವಿರ ಹೇಳ್ತಾ ಇದ್ದೀವಿ.
ಏನು ರೇಟ್ ಅಣ್ಣ? ಎಷ್ಟ?
ಹತ್ತು.
ಹತ್ತು ಸಾವಿರ.
ಇಲ್ಲ, ಏನಿಲ್ಲ.
ಕಚ್ಚೆಲ್ಲ ಕುಕ್ಕುತ್ತೆ. ಕಚ್ಚೋದೆಲ್ಲಿ ಬರುತ್ತೆ? ಅದಕ್ಕೆ ಅಲ್ಲೇ ಇದೆಯಾ? ಹೆಂಗ ರೇಟು? ಕೊಡಲ್ಲ
ಏ ಕೊಡ ಅವ್ರು ಏನ
ಸುಮ್ಮನೆ ಫೈಟರ್. ಏ ಬೆಳಿಗ್ಗೆ ಬಿಟ್ಟಿದ್ರಲ್ಲ, ಯಾರು ಬಿಟ್ಟಿದ್ದು?
ಯಾವ್ದು ಯಾವ್ದು ಬಿಟ್ಟಿಲ್ಲ.
ಬೆಳಿಗ್ಗೆ ತೊಗೊಂಡನಲ್ಲ, ಬಿಟ್ಟಿದ್ರು ಫೈಟಿಂಗ್ ಇಲ್ಲಿ. ಬೆಳಿಗ್ಗೆನೇ ಬಂದಿದೆ ಆರೂವರೆಗೆ. ಬಿಡ್ತೀರೇನು ಫೈಟಿಂಗು?
ಬಿಡ್ಬೇಕೇನಾ?
ಬಿಡು ನೋಡೋಣ. ಎಷ್ಟು ರೇಟು?
ಇದಾ ಏನು ವಿಡಿಯೋ ಮಾಡ್ಬಿಟ್ಟು ಬಿಡೋಣ ಬೇಡ.
ಹಾಂ, ಯಜಮಾನ್ರು ತಂದು ಬಿಟ್ಬಿಡವ್ರೆ ಮೈದಾನದಲ್ಲಿ. ಏನಣ್ಣ ರೇಟು? ರೇಟ್ ಅಂತ ಏನ? ಮೂರು ಸಾವಿರ. ಎಲ್ಲ ಫೈಟ್ರ್ ಕೋಳಿ ಇದೆಲ್ಲ, ಈ ಸೈಡ್ ಎಲ್ಲ ಫೈಟ್ರ್ ಕೋಳಿ. ವೈಟು
ಎರಡೂವರೆ ಕೊಡ್ತಕ್ಕೇನಿದ್ದೀನಿ ಕೊಡ್ತಕ್ಕೇನಿದ್ದೀನಿ.
ಎರಡೂವರೆ ಹೇಳಿದ ಅರ್ಥ ಆಗಿಲ್ಲ.
ಎರಡೂವರೆ ಸಾವಿರ ತಗೊಂಡಿದಾರಂತ ಅವರು.
ತೊಗೊಂಡಿದ್ದೀರಾ?
ಹಾ ಹಾ ಟೂ ಫೈವ್ಗೆ.
ಇಲ್ಲ.
ಇಲ್ಲ ಇಲ್ಲ, ಮನೆಗೆ ತೊಗೊಂಡು ಹೋಗ್ಬೇಕು. ಎಲ್ಲ ಫೈಟ್ರ್ ಕೋಳಿ ಕೊಡ್ತಾವ್ರೆ. ಯಜಮಾನ್ರು ಒಂದು ಹಿಡ್ಕೊಂಡವ್ರೆ. ಏನು ರೇಟಣ್ಣ? ಚೆನ್ನಾಗಿ ಒಳ್ಳೆ ನವಿಲಿದ್ದಂಗೆ ಐತೆ.
ಹ್ಞೂ,
ಏನು ರೇಟಣ್ಣ?
ಇದಾ ಮೂರು ಸಾವಿರ.
ಮೂರು ಸಾವಿರ. ಓಹೋ, ಇದೇನಪ್ಪ ಹಿಂಗೆ ಇದೆ?
ಅದು ಬಾದಾಮಿ
ಬಾದಾಮಿ.
ಹಾಂ, ಬಾದಾಮಿ ಬರೀ ಕಾಲು ಜಾವ.
ಏನು ರೇಟು?
ಹಾಂ, ಐದೂವರೆ ಹೇಳ್ತಾ ಇದ್ದೀನಿ.
ಐದೂವರೆ ಸಾವಿರ.
ಹಾಂ
ನಮಗೆ ಇದೇ ಇಂಪಾರ್ಟೆಂಟ್ ಇರೋದು.
ಹಾಂ, ಇಂಪಾರ್ಟೆಂಟ್. ಆನೆ ಗೀನೆ ಏನೂ ಇಲ್ಲ.
ಅಲ್ಲಪ್ಪ, ನೀವು ನಿಮ್ಗೆ ಅರ್ಥ ಆಗಲ್ಲ, ನಮ್ಗೆ ಅರ್ಥ ಆಗುತ್ತೆ.
ಹೌದು ಹೌದು ಹೌದು. ಸಾಡೆ ಪಾಂಚ್.
ಚಲ್ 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 ಚಲ್. ಅಯ್ಯೋ, ಎಲ್ಲ ಕೆಳಗಡೆ ಬಿಟ್ಬಿಡೋರು. कैसा यजमान?
छः हजार.
छः हज़ार। वो
ये डेढ़ हजार, ये तीन हजार.
डेढ़ हज़ार, तीन हज़ार।